ಭಾರತ ದೇಶ ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಅಭಿವೃದ್ಧಿ ಆಗಬೇಕಾದ್ರೆ ಏನನ್ನು ಮಾಡಬೇಕು? ಏನು ಮಾಡಿದರೆ ಅಭಿವೃದ್ಧಿ ಆಗುತ್ತೆ?
ಧಾರ್ಮಿಕವಾಗಿ ಅನ್ನೋದಕ್ಕಿಂತ ಆಧ್ಯಾತ್ಮಿಕವಾಗಿ ಅನ್ನೋದು ಭಾಳ ಚಲೋ. ನಮ್ಮ ದೇಶ ಆಧ್ಯಾತ್ಮಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಅನ್ನೋದು ಸೂಕ್ತ ಆಕೈತೆ.
ಆಧ್ಯಾತ್ಮಿಕವಾಗಿ. ಹ್ಞೂ
ಇದು ಅಭಿವೃದ್ಧಿ ಆಗ್ಬೇಕಾದ್ರೆ ಏನು ಮಾಡ್ಬೇಕಲ್ಲ,
ಹ್ಞೂ
ನಮ್ಮ ದೇಶ ಫಸ್ಟ್ಗೆ ಬರುವಂಥದ್ದು ಎಲ್ಲಿಂದ ತೊಗೊಳ್ಳೋಣ? ಆಧ್ಯಾತ್ಮಿಕವಾಗಿ ತೊಗೊಳ್ಳೋಣ.
ಹ್ಞೂ ಆಧ್ಯಾತ್ಮಿಕ ತಗೊಳ್ಳಿ.
ಆಧ್ಯಾತ್ಮಿಕವಾಗಿ ತೊಗೊಳ್ಳೋಣಲ್ಲ.
ಆಧ್ಯಾತ್ಮಿಕ ತಗೊಳ್ಳಿ.
ಆಧ್ಯಾತ್ಮಿಕವಾಗಿ ಇದು ಸುಧಾರಣೆ ಆಗ್ಬೇಕಂದ್ರೆ ನನ್ನ ಒಂದು ರಿಸರ್ಚ್ ಪ್ರಕಾರ ನನಗೆ ಕಂಡು ಬಂದಿದ್ದು ಈ ಮೆಕಾಲೆ ಶಿಕ್ಷಣ ನಿರ್ನಾಮ ಆಗ್ಬೇಕು ಪೂರ.
ಹ್ಞೂ ಹ್ಞೂ ಮೇಘಾಲಯ ಶಿಕ್ಷಣ ತೆಗೆದಾಕ್ಬೇಕು ಕಂಪ್ಲೀಟ್.
ಇದು ಮುಗಿದ ಮೇಲೆ ಹಿಂದಿನ ಒಂದು ಗುರುಕುಲ ವ್ಯವಸ್ಥೆ ಹೆಂಗಿತ್ತು, ಆ ಗುರುಕುಲ ಪದ್ಧತಿ ಒಳಗೆ ಏನು ಶಿಕ್ಷಣ ಕೊಡ್ತದೆ ಅದು ಜಾರಿಗೆ ಬಂತು ಅಂದ್ರೆ ನಮ್ಮ ದೇಶ ಆಧ್ಯಾತ್ಮಿಕವಾಗಿ ಅತಿ ಎತ್ತರ ಮಟ್ಟಕ್ಕೆ ಪ್ರಗತಿ ಆಗುತ್ತೆ. ಇಡೀ ಜಗತ್ತಿಗೆ ಇದು ಅತಿ ಎತ್ತರ ಮಟ್ಟದ ನಾಗರಿಕತೆ ಆಗುತ್ತೆ.
ಹ್ಞೂ
ಇಲ್ಲೇ ಈಗ ಈ ಕಲಿತಿರುವಂಥ ಈ ಶಿಕ್ಷಣ ಏನಾಕೈತಿ ಅಂದ್ರೆ ಮನುಷ್ಯರನ್ನ ತಯಾರು ಮಾಡಕತ್ತಿಲ್ಲ, ಇದು ರೋಬೋಟ್ಗಳನ್ನು ತಯಾರು ಮಾಡಕತ್ತೈತಿ. ರೋಬೋಟ್ಗಳನ್ನು ತಯಾರು ಮಾಡಕೈತಿ. ಇವ್ರೇನಪ್ಪ ಅಂದ್ರೆ ಚಾವಿ ಕೊಟ್ಟು ಕೂಡಲೇ ಹೊಂಟು ಬಿಡೋದು. ಏನೇನು ಇರ್ತದೆ ಅಷ್ಟ ಅವ್ರ ಮೈಂಡ್ನಾಗ ಏನು ರೆಕಾರ್ಡ್ ಮಾಡಿರ್ತಾರೆ ಅಷ್ಟೇ ಇರ್ತೈತಿ, ಮುಂದಿಲ್ಲ ಹಿಂದಿಲ್ಲ, ಸ್ವಂತ ಏನೂ ಇಲ್ಲ.
ಸ್ವಂತ ಆಲೋಚನೆ ಇಲ್ಲ.
ಅದಕ್ಕೆ ರೆಕಾರ್ಡ್ ಮಾಡಿದ್ದನ್ನು ಯಾವ ರೀತಿ ರೋಬೋಟ್ ಮಾಡ್ತಿರುತ್ತೆ ಅದನ್ನು ಈಗಿರುವಂಥ ಮಾನವರು ಮಾಡಕತ್ತಾರೆ. ಅದ್ರ ಸಲುವಾಗಿ ಇದನ್ನು ಈ ಮೆಕಾಲೆ ಶಿಕ್ಷಣ ಅನ್ನುವಂಥದ್ದು ಸಂಪೂರ್ಣ ಹೋದಾಗ, ಗುರುಕುಲ ಶಿಕ್ಷಣ ಪದ್ಧತಿ ಹೊಳ್ಳಿ ಜಾರಿಗೆ ಬಂದು ಅದನ್ನೆಲ್ಲ ಇವ್ರು ಕಲಿತಾಗ ಇವರಲ್ಲಿ ಒಂದು ಆಧ್ಯಾತ್ಮಿಕ ಶಕ್ತಿ ಜಾಗೃತ ಆಗತ್ತೆ. ಮತ್ತು ಇವ್ರಿಗೆ ಶಿಷ್ಟಾಚಾರ, ಸಂಸ್ಕಾರ, ಪದ್ಧತಿ, ಆಚಾರ ವಿಚಾರ ಪ್ರತಿಯೊಂದು ಗುರ್ತಾಕವು.
ಈಗೇನಾಗೈತೆ ಅಂದ್ರೆ ಆಚಾರಹೀನರು, ಕ್ರಿಯಾಹೀನರು ಈ ಟೈಪ್ ಆಗ್ಬಿಟ್ರಿ ಇವರು.
ಹ್ಞೂ ಹ್ಞೂ
ಪಾಶ್ಚಾತ್ಯ ಒಂದು ಶಿಕ್ಷಣ ಪದ್ಧತಿ ಯಾವಾಗ ಬಂತು, ಇವರು ಪಾಶ್ಚಾತ್ಯರ ಆಗ್ಬಿಟ್ರ.
ಹ್ಞೂ
ಇವ್ರು ಏನಾಗ್ಯಾರ ಅಂದ್ರೆ ತಮ್ಮ ಹೆಂಡತಿ ಮಕ್ಕಳು ಇಷ್ಟ, ಮುಂದನೂ ಇಲ್ಲ ಹಿಂದನೂ ಇಲ್ಲ, ಯಾರನ್ನೂ ನೋಡಂಗಿಲ್ಲ. ಮತ್ತು ಅಲ್ಲೇ ಮಗ್ಲ ಮನೆ ಬೆಂಕಿ ಎತ್ತೈತೆ ಅಂದ್ರೆ ಬೆಂಕಿ ಆರ್ಸಕ್ಕೆ ಹೋಗೋದಿಲ್ಲ.
ಹ್ಞೂ ಹ್ಞೂ
ತನ್ನ ಮನೆ ತಾನು ಸೇಫ್ ಅದಾರಲ್ಲ ಸಾಕು, ತಾನು ತನ್ನ ಫ್ಯಾಮ್ಲಿ, ಉಳ್ದವ್ರ ವಿಚಾರ ಯಾಕೆ ಈ ಟೈಪ್ ಆಗ್ಬಿಟ್ಟೈತೆ.
ಹ್ಞೂ ಹ್ಞೂ
ಇನ್ನು ಅವ್ರು ಈ ಕ್ಷೇತ್ರದೊಳಗಾರ ಇರಲಿ, ಮತ್ತೊಂದು ಕ್ಷೇತ್ರದೊಳಗಾರ ಇರಲಿ, ಇನ್ನೊಂದು ಕಡೆಯಾರ ಇರಲಿ, ಎಲ್ಲ ಹಿಂಗೆ.
ಹ್ಞೂ
ಈ ಮೇಘಾಲಯ ಶಿಕ್ಷಣ ಓದಿದ ಮನುಷ್ಯ ಏನಾಕನಂದ್ರೆ ಇವನಲ್ಲಿ ದೇಶಾಭಿಮಾನ ಇರಂಗಿಲ್ಲ, ಮತ್ತು ಧರ್ಮಾಭಿಮಾನ ಅಂತೂ ಮೊದಲ ಇಲ್ಲ.
ಹ್ಞೂ
ಇನ್ನು ಆತ್ಮಾಭಿಮಾನ ಇರ್ತೈತೇನ?
ಅದು ಇರೋದಿಲ್ಲ.
ಅದೂ ಇಲ್ಲ. ಇನ್ಯಾ ಅಭಿಮಾನ ಇರುತ್ತೆ ಇವ್ರಿಗೆ?
ಹ್ಞೂ
ಇನ್ಯಾ ಅಭಿಮಾನ ಇರ್ತೈತಿ ಅಂತಂದ್ರೆ ದುರಭಿಮಾನ ಇರ್ತೈತೆ ನೋಡ, ಅದ ಇರ್ತೈತಿ.
ಹ್ಞೂ
ನಾನು ಒಟ್ಟು ಕಲ್ತು ಬಿಟ್ಟಿನಿ, ಏನು ಕಲ್ತು ಬಿಟ್ಟು ಅದು ಕಲ್ತದ್ದು ಎದಕ್ಕೆ ಉಪಯೋಗ ಆಕತೈತಿ?
ಹ್ಞೂ
ಆ ಕಾರಣಕ್ಕೆ ಹಿಂದಿನ ಒಂದು ಶಿಕ್ಷಣ ಪದ್ಧತಿ ಹೆಂಗಿತ್ತಂದ್ರೆ, ಅವನು ಶಿಕ್ಷಣ ಸಂಪೂರ್ಣ ಮುಗಿಸ್ಕೊಂಡು ಗುರುಕುಲದಿಂದ ಹೊರಬಿದ್ದಾನ ಅಂದ್ರೆ ಅವನಿಗೆ ಎಲ್ಲರ ಒಂದು ರಾಜರ ಆಸ್ಥಾನದೊಳಗೋ ಅಥವಾ ಮತ್ತೊಂದು ಕಡೆನೋ ಒಂದು ಉದ್ಯೋಗ ಸಿಗ್ತಿತ್ತು, ಅಥವಾ ಯಾವ್ದಾರ ಒಂದು ಕ್ಷೇತ್ರದೊಳಗೆ ಯಾವ್ದಾರ ಒಂದು ಇದ್ರ ಮ್ಯಾಗ ಒಂದು ಉದ್ಯೋಗ ಸಿಗ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಸಿಗಲಿಲ್ಲ ಅಂದ್ರೆ ಅವನು ಕಲ್ತಂಥ ಒಂದು ವಿದ್ಯೆದಲ್ಲಿಂದ ಅವನು ಸ್ವಂತ ತನ್ನ ಒಂದು ಜೀವನ ನಡ್ಸೋಕೆ ಏನೇನು ಅನುಕೂಲತೆಗಳು ಬೇಕೋ ಆ ಅನುಕೂಲತೆಗಳನ್ನು ಮಾಡಿಕೊಳ್ಳುವಂಥ ಒಂದು ಶಕ್ತಿ ಅವನು ಕಲ್ತ ವಿದ್ಯೆ ಒಳಗೆ ಇರ್ತಿತ್ತು ಮುಂಚೆ.
ಹ್ಞೂ ಹ್ಞೂ
ಈಗ ಏನಾಗೈತಿ, ಈಗ ಇದನ್ನು ಕಲ್ತ ಮೇಲೆ ಅವನು ಉದ್ಯೋಗ ಸಿಕ್ಕರೆ ಬದುಕಿದ, ಉದ್ಯೋಗ ಸಿಗಲಿಲ್ಲ ಅಂತಂದ್ರೆ ಮುಗೀತು ನೋಡಿ, ವೇಸ್ಟ್ ಅದು, ಯಾವುದಕ್ಕೂ ಉಪಯೋಗ ಇಲ್ಲ.
ಹ್ಞೂ
ಇಲ್ಲ ಮೂಲೆ ಹಿಡಿದು ಕುಂದ್ರದು ಒಂದು ಕಡೆ, ಹೊರಗೆ ಹೋಗಿ ಬದುಕ್ಬೇಕಂದ್ರೆ ಬದುಕೋದು ಯಾರಿಗೂ ಗೊತ್ತಿಲ್ಲ.
ಹ್ಞೂ
ಏನು ಉದ್ಯೋಗ ಮಾಡ್ತೀನಿ ಅಂತಂದ್ರೆ ಅಲ್ಲಿ ಇವನು ಉದ್ಯೋಗಕ್ಕೆ ತೊಗೊಳಲ್ಲ, ನೌಕರಿ ಕೊಡಬೇಕು ಅಂತಂದ್ರೆ ಅದಕ್ಕೂ ಕೆಲವೊಂದಿಷ್ಟು ಅರ್ಹತೆಗಳಂತದವು. ಹಾಗಾಗಿ ಕಲ್ತು ಹೋದ ಗುಟ್ಲೆನ ಅದು ಕೊಡೋಕೆ ಒಂದು ಮಾವನ ಮನೆ ಅಲ್ಲದು, ಹೋದ ಗುಟ್ಲೆ ಕೊಟ್ಬಿಡ್ತಾರನ ಅವ್ರು?
ಹ್ಞೂ ಕೊಡೋದಿಲ್ಲ ನೋಡಿ.
ಅದರ ಸಲುವಾಗಿ ಅಲ್ಲಿ ಇವನಿಗೆ ದಾರಿ ಯಾವ ರೀತಿಯಿಂದ ಹೋದ್ರೂ ಮುಂಚಿನ ಒಂದು ವಿದ್ಯಾಭ್ಯಾಸದೊಳಗೆ ಇವಾಗ ಅನುಕೂಲ ಇದ್ವು.
ಹ್ಞೂ
ಆದರೆ ಈಗಿನ ವಿದ್ಯಾಭ್ಯಾಸದೊಳಗೆ
ಹ್ಞೂ
ದಾರಿಗಳು ಇಲ್ಲ.
ಎಲ್ಲ ಕ್ಲೋಸ್ ಆಗಿಬಿಟ್ಟಿದೆ ಬಾಗಿಲುಗಳು.
ಮನ್ಯಾಗ ಕುಂತನಾರ ದಾರಿ ಇಲ್ಲ, ನಿರುದ್ಯೋಗಿಯಾಗಿ ಸತ್ತು ಹೋಗೋದು,
ಹ್ಞೂ ಸ್ವತಂತ್ರ ವಿಚಾರನೂ ಇಲ್ಲ, ಸ್ವತಂತ್ರವಾಗಿ ಏನಾರು ಮಾಡ್ಬೇಕೆಂಬ ಉತ್ಸಾಹನೂ ಇರಲ್ಲ.
ಗುಲಾಮಗಿರಿ ಜೀವನ ಆದಂಗೆ ಆಗತ್ತ.
ಹಾಂ, ಇನ್ನೊಬ್ರ ಕೈ ಕೆಳಗೆ ಚಾಕರಿ ಮಾಡ್ಕೊಂಡಿರೋದು
ಇನ್ನು
ಸಾಮಾಜಿಕವಾಗಿ.
ಇನ್ನೂ ಹೇಳ್ಬೇಕಂದ್ರೆ ಅದಾವು, ಅವು ನೆನಪಿಗೆ ಬರುವಲ್ವು. ಇನ್ನು ಸಾಮಾಜಿಕವಾಗಿ
ಹ್ಞೂ
ಮತ್ತು ಸಾಮಾಜಿಕವಾಗಿ ಮುಗಿದ ಮೇಲೆ ಇನ್ನು ಮುಂದೆ ಬರುವಂಥದ್ದು ಯಾವುದು?
ಅದು ರಾಜಕೀಯವಾಗಿ.
ರಾಜಕೀಯವಾಗಿ. ರಾಜಕೀಯವಾಗಿ ದೇಶ ಸುಧಾರಣೆ ಆಗ್ಬೇಕಪ್ಪ ಅಂದ್ರೆ ಈ ನಮ್ಮ ದೇಶದೊಳಗಿರುವಂಥ ಒಂದು ಪರಿಶಿಷ್ಟ ಒಂದು ಜಾತಿ, ಪರಿಶಿಷ್ಟ ಪಂಗಡ, ಇವ್ರಿಗೆ ವಿಶೇಷ ಸ್ಥಾನಮಾನ, ಅವ್ರಿಗೆ ವಿಶೇಷ ಸ್ಥಾನಮಾನ ಅನ್ನೋದು ಮೊದಲು ಹೋಗ್ಬೇಕಿದು.
ಹ್ಞೂ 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 ಹ್ಞೂ
ಕಾನೂನು ಎಲ್ಲರಿಗೆ ಒಂದಾಗಬೇಕು. ಯಾವನು ಕಲ್ತಾನ ಅವ್ಗೆ ನೌಕರಿ ಕೊಡ್ಬೇಕು, ಕಲಿಲಾರ್ದವ್ನ ಇಲ್ಲಿ ಬೇರೆ ಉದ್ಯೋಗಕ್ಕೆ ಹಚ್ಬೇಕಿಲ್ಲಿ.
ಹ್ಞೂ
ಈಗ ಏನಾಗ್ಬಿಟ್ಟೈತಾರೆ, ಮೀಸಲಾತಿ ಅಂಥೇಳಿ ಮೀಸಲಾತಿ ಹಿಡ್ಕೊಂಡು ಅವ್ರು ಕಡಿಮೆ ಕಲ್ತಿದ್ರು ಆ ಮೀಸಲಾತಿ ಲೆಕ್ಕದ ಮ್ಯಾಗ ಅವ್ರಿಗೆ ಉದ್ಯೋಗ ಕೊಡ್ತಾರೆ.
ಹ್ಞೂ
ಹೆಚ್ಚಿಗೆ ಕಲ್ತವ್ರಿಗೆ ಉದ್ಯೋಗಗಳು ಸಿಗೋಲ್ವು.
ಹ್ಞೂ
ಹೆಚ್ಚಿಗೆ ಕಲ್ತವ್ರಿಗೆ ಉದ್ಯೋಗ ಸಿಗೋಲ್ವು ಅಂದ್ರೆ ಇವ್ರು ಬುದ್ಧಿವಂತರು ಇದ್ರೂ ಇವ್ರು ಮನ್ಯಾಗ ಕುಂದಿರ್ಬೇಕು.
ಹ್ಞೂ
ಮತ್ತು ಅವನು ಕಡಿಮೆ ಕಲ್ತಿದ್ರು ಮೀಸಲಾತಿ ಲೆಕ್ಕದ ಮ್ಯಾಗ ಅವಾಗೇನಪ್ಪ ಅಂದ್ರೆ ಉದ್ಯೋಗ ಸಿಕ್ಬಿಡುತ್ತೆ.
ಹ್ಞೂ
ಮತ್ತು ನಮ್ಮ ದೇಶ ಏನಪ್ಪ ಅಂದ್ರೆ ದಡ್ರ ಕೈಯಾಗ ಸಿಕ್ಕ್ರೆ ಏನು ಉದ್ಧಾರ ಆಕೈತಿ, ಅವ್ನ ಬುದ್ಧಿರ ಏಟಿರುತ್ತೆ.
ಹ್ಞೂ ಹ್ಞೂ
ಇಲ್ಲಿ ಬುದ್ಧಿವಂತರಿರ್ತಾರೆ, ಮೂಲೆ ಹಿಡಿದು ಕುಂದ್ರಾಕತ್ತಾರ.
ಹ್ಞೂ
ಅದಕ್ಕೆ ಈ ಮೀಸಲಾತಿ ಇದ್ದ ಕಾರಣಕ್ಕೆ ಇದು ಹಿಂಗೆ ಆಕತ್ತಿರೋದು.
ಹ್ಞೂ
ಈ ಮೀಸಲಾತಿ ನಿರ್ನಾಮ ಆತಂದ್ರೆ ಬುದ್ಧಿ ಇದ್ದವ ಅಧಿಕಾರಕ್ಕೆ ಬರ್ತಾನೆ, ಬುದ್ಧಿ ಇದ್ದವನು ಏನಾನ ಲೀಡರ್ ಆಕ್ಕನ.
ಹ್ಞೂ
ಬುದ್ಧಿ ಇಲ್ದವನು ಬೇರೆ ಉದ್ಯೋಗಗಳು ಅದಾವ ಜಗ್ಗ, ಅವ್ನು ಮಾಡ್ತಾರೆ ಅವರು, ಸಾಕಷ್ಟು ಉದ್ಯೋಗಗಳದಾವು.
ಹ್ಞೂ ಹ್ಞೂ
ಈಗ ಅಂಥವ್ರು ಇಲ್ಲಿ ಮುಖ್ಯ ಜಾಗದೊಳಗೆ ಕುಂತ್ರಂದ್ರೆ ಏನು ಒಂದು ವ್ಯವಸ್ಥೆ ಸರಿ ಇರ್ತೈತಿ, ವ್ಯವಸ್ಥೆ ಹದಗೆಟ್ಟೋಗುತ್ತೆ.
ಅವ್ಯವಸ್ಥೆನೆ.
ಇಲ್ಲಿ ಏನಾಗೈತಿ ಅಂದ್ರೆ ಈ ಬುದ್ಧಿ ಇದ್ದವ್ರು ಅವರು ತಮ್ಮ ತಲೆ ಓಡಿಸ್ಯಾರ.
ಹ್ಞೂ
ಅವ್ರದ್ದು ಏನಪ್ಪ ಅಂದ್ರೆ ತಮ್ಮದೇ ಆದಂಥ ವಿಚಾರದೊಳಗೆ ಹೋಗಿ ನಾವು ಈ ದೇಶದೊಳಗೆ ಇದ್ರೆ ಉದ್ಧಾರ ಆಗೋಲ್ಲ ಅಂತೇಳಿ ಪರದೇಶಕ್ಕೆ ಹೋಗಿ ಬೇರೆ ದೇಶದೊಳಗೆ ಉದ್ಯೋಗ ಹುಡುಕೊಂಡ್ರೆ ಆ ದೇಶಗಳು ಮುಂದುವರಿಯಾಕತ್ತೇವೆ. ಈಗ ಬೇರೆ ದೇಶಗಳು ಎಷ್ಟೋ ಸುಧಾರಿಸ್ಬೇಕಾದ್ರೆ ನಮ್ಮ ದೇಶದವ್ರು ಹೋಗೇ ಮಾಡ್ಯಾರ ಅಲ್ಲಿ.
ಹ್ಞೂ ಹೌದು.
ಈಗ ಅಮೇರಿಕದೊಳಗೆ ಎಷ್ಟೋ ವಿಜ್ಞಾನಿಗಳು ನಮ್ಮ ದೇಶದವ್ರ.
ಹೌದು.
ಅವರು ಅದು ಒಂದೇ ಹೇಳಕತ್ತಿಲ್ಲ ನಾವು ವಿಜ್ಞಾನದ ಒಂದ ಅಂತ, ಬೇರೆ ಬೇರೆ ಏನದಾವು ಬೇರೆ ಬೇರೆ ಕ್ಷೇತ್ರದೊಳಗೂ ಸಹಿತ ನಮ್ಮ ದೇಶದವರ ಹೋಗಿ ಆ ದೇಶಕ್ಕೆ ಅಭಿವೃದ್ಧಿಗೆ ಒಂದು ಕೊಡುಗೆಯನ್ನು ಕೊಟ್ಟಾರ.
ಇಲ್ಲ, ಆಲ್ಮೋಸ್ಟ್ ಅಮೇರಿಕದಲ್ಲಿ.
ನಮ್ಮ ದೇಶದವ್ರು ಹೋಗಿ ಆ ದೇಶದ ಅಭಿವೃದ್ಧಿಗೆ ಕೊಡುಗೆ ಕೊಟ್ಟಾರ.
ಹ್ಞೂ
ಅದನ್ನು ಇಲ್ಲೇ ಕೊಟ್ಟಿದ್ರೆ ಇದು ಇನ್ನೂ ಮುಂದೆ ಬರ್ತಿತ್ತು.
ಹ್ಞೂ ಹೌದು.
ಆದ್ರೆ ಅವ್ರು ಇಲ್ಲಿ ಮಾಡಲಿಲ್ಲ, ಅದಕ್ಕೆ ಅಲ್ಲಿ ಹೋಗಿ ಮಾಡ್ಯಾರ, ಅಲ್ಲಿಗೆ ಹೋದರು.
ಅವಕಾಶ ಇಲ್ಲ ಅಲ್ವಾ ಮಾಡೋಕ್ಕೆ? ಇಲ್ಲಿ ಅವಕಾಶ ಇಲ್ಲದಕ್ಕೆ ಅವ್ರು ಅಲ್ಲಿಗೆ ಹೋದರು. ಹ್ಞೂ
ಯಾವಾಗ ನಮ್ಮ ದೇಶದೊಳಗೆ ಏನಪ್ಪ ರೀ ಮೀಸಲಾತಿ ಅನ್ನುವಂಥದ್ದು ಸ್ವಚ್ಛ ಆಕೈತಿ, ಅದು ಸ್ವಚ್ಛ ಆದ ಮ್ಯಾಗ ನಮ್ಮ ದೇಶ ಉದ್ಧಾರ ಆಗುತ್ತೆ.
ಹ್ಞೂ ಹ್ಞೂ
ಯಾವಾಗಿದು ರಾಜಕೀಯವಾಗಿ, ಸಾಮಾಜಿಕವಾಗಿ ಅಂತಲೇ ಇರ್ಬೋದು, ರಾಜಕೀಯವಾಗಿ ಅನ್ಬೋದು, ಒಟ್ಟು ಇದು ಉದ್ಧಾರ ಆಗ್ಬೇಕಂದ್ರೆ ಇಲ್ಲೈತೆ ನೋಡಿ, ಇದು ಹೋದಾಗ ಆಕೈತಿ.
ಹ್ಞೂ
ಇದನ್ನು ಯಾರಾದರೂ ಮಾಡ್ಬೇಕು.
ಹ್ಞೂ
ಇನ್ನು ಸದ್ಯಕ್ಕೆ ಏನಪ್ಪ ಅಂತಂದ್ರೆ ಈಗ ದೇಶ ಆಳ್ತಿರುವಂಥವ್ರು ಇವ್ರು ಎಂಥವ್ರು ಅದಾರ ಅಂದ್ರೆ ದೇಶ ಹಾಳಾಗೋಗಲ್ದಕ್ಕ, ನಾವು ಸುಖದಿಂದ ಇರಬೇಕು, ನಮ್ಮ ಫ್ಯಾಮ್ಲಿ ಸುಖದಿಂದ ಇರಬೇಕು ಅನ್ನುವಂಥ ಮನಸ್ಥಿತಿ ಇದ್ದವ್ರು ದೇಶ ಆಳಕತ್ತಿದ್ರಂದ್ರೆ ಇದು ಎಲ್ಲಿ ಉದ್ಧಾರ ಆಗ್ಬೇಕು?
ಹ್ಞೂ
ಉದ್ಧಾರ ಆಗೋದಿಲ್ಲ ಇದು. ಮತ್ತು ಇವ್ರು ಓಟ್ ಹಾಕುವಂಥವ್ರು ಇವರು ಅಂಥವ್ರು ಅದಾರ. ಮತ್ತು ಇನ್ನು ಕೇಳೋದೇನೋ, ಇದನ್ನು ಮಾತಾಡೋದೇನೋ. ನಮ್ದು ಇದನ್ನು ಪ್ರಶ್ನೆ ಕೇಳಿದಕ್ಕೆ ನಾವು ಉತ್ತರ ಹೇಳಿದೆ, ಏನು ನನಗೆ ಹೇಳೋ ಅವಶ್ಯಕತೆ ಇಲ್ಲಿದು.
ಹ್ಞೂ ಹ್ಞೂ
ಯಾಕಂತಂದ್ರೆ ಇದು ನಮ್ಮ ಜಗತ್ತಿಗೆ ಸಂಬಂಧಪಟ್ಟದ ವಿಚಾರ ಅಲ್ಲದೆ ಇರೋ ಕಾರಣಕ್ಕೆ ಇದನ್ನು ಮಾತಾಡೋ ಅವಶ್ಯಕತೆ ನನಗೆ ಇದ್ದಿಲ್ಲ.
ಹ್ಞೂ
ನೀವು ಕೇಳಿದ್ದಕ್ಕೆ ನಾ ಹೇಳೀನಿ ಇದನ್ನು, ನನಗೆ ಕಂಡು ಬಂದದ ವಿಚಾರ ಇವು.
ಹ್ಞೂ ಮತ್ತು ನೀವು ಯೂನಿಫಾರ್ಮ್ ಸಿವಿಲ್ ಕೋಡು ಬಗ್ಗೆ ಏನು ಹೇಳ್ತೀರಿ?
ಇನ್ನೊಂದು ಹಿಂಗೆ ಬರುತ್ತೆ,
ಹ್ಞೂ ಹ್ಞೂ
ಆಧ್ಯಾತ್ಮಿಕವಾಗಿ ಸುಧಾರಣೆ ಆಗ್ಬೇಕಂದ್ರೆ ನಮ್ಮಲ್ಲೇ ಗುರುಕುಲ ಶಿಕ್ಷಣ ಪದ್ಧತಿ ಮೊದಲಿಂದ ಯಾವ್ದು ಇತ್ತು ಅದು ಬಂದಾಗ ಇದು ಉದ್ಧಾರ ಆಗತ್ತೆ.
ಹ್ಞೂ
ಆ ಹಳೆಯ ಒಂದು ವಿದ್ಯೆಗಳು ಈಗೇನೈತಿ, ಆ ವಿದ್ಯೆ ಒಳಗೆ ಏನು ಬರ್ತೈತಿ ಅಂದ್ರೆ ಅವನು ಕಲ್ತಂಥ ವಿದ್ಯೆದ ಮೇಲೆ ಸ್ವಯಂ ಉದ್ಯೋಗ ಮಾಡಿಕೊಳ್ಳುವಂಥ ಒಂದು ವಿಧಿವಿಧಾನ ಅದ್ರಾಗಿದ್ವು. ಈಗ ಎಲ್ಲೈತಿ?
ಹ್ಞೂ ಇಲ್ಲ.
ಪೈಥಾಗೋರಸನ ಪ್ರಮೇಯ ಓದಿಬಿಟ್ನಪ್ಪ ಅಂದ್ರೆ ಏನು ಮಾಡ್ತಾನವ?
ಹ್ಞೂ ಎದಕ್ಕೂ ಬರೋದಿಲ್ಲ ಅದು.
ಎದಕ್ಕೆ ಉಪಯೋಗ ಐತದ?
ಏನೂ ಉಪಯೋಗ ಇಲ್ಲ.
ಮತ್ತು ಅದನ್ನು ತೊಗೊಂಡು ಇವು ಹುಡುಗರಿಗೆ ಹಾಕ್ತಾರೆ, ಓದ್ರೆ ಅದನ್ನು ಅಂತೇಳಿ. ಇನ್ನೊಂದು ಏನೋ ಕೇಳಿದ್ರಲ್ಲ,
ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂದ್ರೆ ಏಕರೀತಿ ನಾಗರಿಕ.
ಅದನ್ನು ಕೇಳಬೇಡ್ರಿ, ಅದು ಬರುವಂಗೆ ಬರ್ತೈತಿ, ಹೋಗುವಂಗೆ ಹೋಕೈತಿ.
ಹ್ಞೂ ಹ್ಞೂ
ಮುಂದೆ ಇನ್ನೊಂದು ಏನೋ ಇತ್ತಲ್ಲ ಅಲ್ಲಿ.
ರಾಜಕೀಯವಾಗಿ, ಸಾಮಾಜಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ.
ಹಾಂ, ಈಗ ಅದ್ರಾಗ ಮುಖ್ಯ ಲಾಸ್ಟ್ ಬರುವಂಥದ್ದು
ಹ್ಞೂ
ಆಲ್ರೆಡಿ ಅದ್ರಾಗ ಹೇಳಿ ನಮ್ಮ ದೇಶ ಆರ್ಥಿಕವಾಗಿ ಮತ್ತು ಏನಪ್ಪ ಅಂದ್ರೆ ಸಾಮಾಜಿಕವಾಗಿ ಅಂತ ನಾನು ಇಟ್ಕೋರಿ, ಎರಡೂ ಸೇರೇ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮ ದೇಶದೊಳಗೆ ಏನಪ್ಪ ಅಂದ್ರೆ ಇದು ಆರ್ಥಿಕವಾಗಿ ಸದೃಢ ಆಗಬೇಕು ಮತ್ತು ಸಾಮಾಜಿಕವಾಗಿಯೂ ಸಹಿತ ಸುಧಾರಣೆ ಆಗಬೇಕು ಅಂದ್ರೆ ಇನ್ನೂ ಒಂದು ದಾರಿ ಐತೆ. ನಮ್ಮ ದೇಶದ ಜನ ಡೀಸೆಲು petrol ಉಪಯೋಗ ಮಾಡೋದು ಯಾವಾಗ ಬಿಡ್ತಾರ, ಮತ್ತು ಇದು ಏನದು ಅಲ್ಲಿ ಅಡುಗೆ ಮನೆ ಒಳಗೆ ಇರ್ತಾರೆ ಅದು ಆ ಗ್ಯಾಸ್ ಉಪಯೋಗ ಮಾಡೋದು ಯಾವಾಗ ಬಿಡ್ತಾರ, ಆವಾಗ ನಮ್ಮ ದೇಶ ಆರ್ಥಿಕವಾಗಿ ಅಭಿವೃದ್ಧಿ ಆಗುತ್ತೆ.
ಹ್ಞೂ LPG gas. ಹ್ಞೂ
ಮತ್ತು ಇದಕ್ಕೆ ಏನೈತಿ ಅಂದ್ರೆ, ಮತ್ತು ಇದಕ್ಕೆ ಏನು ಮಾಡೋದು ಅಂದ್ರೆ, ಈಗೇನು ಇಲೆಕ್ಟ್ರಿಕ್ ಗಾಡಿಗಳು ಬಂದಾವು ಅಥವಾ ಸೋಲಾರ್ನಿಂದ ಓಡಿಸು ಬರಾಕತ್ತಾವ.
ಹ್ಞೂ ಹ್ಞೂ
ಈಗ ಸೋಲಾರ್ನಿಂದ ಓಡಿಸು ಬರಾಕತ್ತಾವಿಲ್ಲ, ಅದಕ್ಕೆ ಇನ್ನೊಂದು ಯಾವ್ದು ಬಂದೈತಲ್ಲ ಅದು ಗ್ರೀನ್ ಎನರ್ಜಿ, ಅದನ್ನಾದರೂ ಅಥವಾ ಮತ್ತೇನಾದರೂ ಪರ್ಯಾಯವಾಗಿ ವ್ಯವಸ್ಥೆ ಮಾಡಿಕೊಂಡು ಇಲ್ಲಿರುವಂಥ ಗಾಡಿಗಳೆಲ್ಲ ಓಡಾಡಕತ್ತಿದ್ವು ಅಂದ್ರೆ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಎತ್ತರಕ್ಕೆ ಹೋಗುತ್ತೆ.
ಹ್ಞೂ ಬರ್ತಾಯಿದ್ದಾವೆ. ಏತನ ಇಲ್ಲ, ಏತನ ಇಲ್ಲ ಅಂತ. ಹ್ಞೂ
ಮತ್ತು ನಮ್ಮ ದೇಶದ ದುಡ್ಡು ಹೊರದೇಶಕ್ಕೆ ಹೋಗೋದು ನಿಲ್ಲತ್ತೆ, ಇಲ್ಲಿ ದುಡ್ಡು ಹೊರದೇಶಕ್ಕೆ ಹೋಗೋದು ನಿಲ್ಲತ್ತೆ.
ಹ್ಞೂ
ಆ ದೇಶದ ಒಂದು ಪದಾರ್ಥ ಇಲ್ಲಿಗೆ ಬಂತಂದ್ರೆ ಮತ್ತು ಇಲ್ಲಿ ದುಡ್ಡು ಆ ಕಡೆ ಹೋಗತಿ. ಯಾವಾಗ ಅದು ನಿಲ್ಲತ್ತ, ಅದು ನಿಂತಾಗ ನಮ್ಮ ದೇಶದ ದುಡ್ಡು ಇಲ್ಲೇ ಉಳಿತೈತಿ. ಈ ಮೋಟ್ರುಗಳಿಗೆ ಗಾಡಿಗಳಿಗೆ ಓಡಾಡೋಕೆ ಏನು ವ್ಯವಸ್ಥೆ ಬೇಕು ಇಲ್ಲೇ ತಯಾರಾತಂದ್ರೆ ಎಷ್ಟೋ ದುಡ್ಡು ಉಳಿಯುತ್ತಿಲ್ಲ, ಬೇರೆ ಕಡೆ ಹೋಗಂಗಿಲ್ಲ. ಮತ್ತು ಇದು ಒಂದು. ಇನ್ನು ಗ್ಯಾಸ್ ಆಗಲಿ ಮತ್ತು ಇವು ಇನ್ನೊಂದು ಬರ್ತಾವಲ್ಲ ಅಡುಗೆ ಮಾಡ್ಕೊಳಕ್ಕೆ, ಇದಕ್ಕೂ ಸೋಲಾರ್ ಆಗಲಿ ಅಥವಾ ಕರೆಂಟ್ ಆಗಲಿ, ಕರೆಂಟ್ ಅಂದ್ರೂ ಸೈಡ್ ಎಫೆಕ್ಟ್ ಆಗಲಾರ್ದಂಗೆ ಕರೆಂಟ್ ಉಪಯೋಗ ಮಾಡುವಂಥ ವಿಧಿವಿಧಾನಗಳು ಬರ್ಬೇಕು.
ಹ್ಞೂ ಜೈವಿಕ
ಆದ್ರೆ ಈಗಿರುವಂಥ ಒಂದು ವಿಧಿವಿಧಾನದ ಮುಖಾಂತರ ಸ್ವಲ್ಪ ತೊಂದರೆ ಆಕತಿ. ಅದು ತೊಂದರೆ ಆಗಲಾರ್ದಂಗೆ ಮತ್ತು ಅದಕ್ಕೆ ಪರ್ಯಾಯ ವ್ಯವಸ್ಥೆ ಅಂಥ ಹೊಸ ಒಂದು ಉಪಕರಣಗಳು ಅವು ಸಂಶೋಧನೆಯಾಗಿ ಅವು ಏನಾದರೂ ಬರ್ಬೇಕು. ಹೊರಗೆ ಬಂದಾಗ
ಜೈವಿಕ ಅಂತ ಇದೆಯಲ್ವ, ಜೈವಿಕ ಆಕಳ ಸಗಣಿಯಿಂದ ಮಾಡ್ತಾರೆ ಇಷ್ಟು.
ಅದನ್ನು ಮಾಡಕತ್ತಾರ.
ಹ್ಞೂ ಜೈವಿಕ.
ಅದು ಹಿಂದೆ ಇತ್ತು, ಈಗೂ ಐತೆ.
ಹ್ಞೂ ಅದು ಜಾಸ್ತಿ ಅದು ಮಾಡಿದ್ರೆ ಚೆನ್ನಾಗಿರುತ್ತೆ.
ಅದನ್ನು ಮಾಡ್ಯಾರು ಬರ್ತೈತೆ, ಅದನ್ನು ಮಾಡ್ಯಾರ ಬರ್ತದೆ. ಕೆಲವು ಮಂದಿ ಏನಪ್ಪ ಅಂದ್ರೆ ಈ ಪಾಯ್ಖಾನೆ ಇರ್ತಾವಲ್ಲ, ಅದಕ್ಕೆ ಅದನ್ನು ಕುಂದರ್ಸಕತ್ತಾರ.
ಹ್ಞೂ
ಅದನ್ನು ತೊಗೊಂಡು ಸೀದಾ ಅಲ್ಲಿ ಗ್ಯಾಸಿಗೆ ಕನೆಕ್ಷನ್ ಕೊಟ್ಬಿಟ್ಟಿರ್ತಾರೆ.
ಹ್ಞೂ
ಗ್ಯಾಸಿಗೆ ಕನೆಕ್ಷನ್ ಕೊಟ್ಟ ತಕ್ಷಣ ಅದ್ರಾಗಿಂದ ಗ್ಯಾಸ್ ಬರುತ್ತೆ, ಅದರಿಂದ ಉರಿನೂ ಉರಿತೈತೆ.
ಏನು ಗೊಬ್ಬರ ಗ್ಯಾಸ, ಬಯೋ ಗ್ಯಾಸ್ ಏನದೋ ಅದು ಕಟ್ಟಿಗೆಯಿಂದ ಸಗಣಿಯಿಂದ ಮಾಡ್ತಾರೆ. ಅದ್ರಂಗೆ ಇದು ಇಂಥ ಪರ್ಯಾಯ ವ್ಯವಸ್ಥೆಗಳನ್ನು ಮಾಡಿಕೊಂಡಾಗ ಏನಾಕೈತಿ ಅಂದ್ರೆ ನಮ್ಮ ದೇಶದ ಒಂದು ಎನರ್ಜಿ ಇರ್ತೈತಲ್ಲ, ಇದು ಆರ್ಥಿಕ ಎನರ್ಜಿ ಅಂತ ಇಟ್ಕೊಳ್ಳೋಣ, ದುಡ್ಡು ಅಂತ ಇಟ್ಕೊಳ್ಳೋಣ, ಇದು ಹೊರಗಡೆ ಹೋಗಂಗಿಲ್ಲ, ಇಲ್ಲೇ ಉಳಿಯುತ್ತೆ. ಈಗ ಆ ಪಾಯ್ಖಾನೆ ಮನೆಗೆ ಒಂದಂತೂ ಇರತ್ತವ, ಈಗ ಇರ್ತಾವ ಇಲ್ಲ, ಮತ್ತು ಕಂಪಲ್ಸರಿ ಆಗ್ಯಾವ ಅಂತ ಅಂದ್ಮ್ಯಾಗ ಅದ್ರಾಗಿಂದ ಅದು ಬರ್ತೈತೆ ಇಲ್ಲ, ಗ್ಯಾಸ್ ಬರುತ್ತಾ.
ಕಂಪಲ್ಸರಿ ಆಗಿದೆ ಬಿಡಿ. ಬಂದೇ ಬರುತ್ತೆ,
ಅದು ಒಂದು ಮನೆಗೆ ಎಷ್ಟು ಉಪಯೋಗಕ್ಕೆ ಏನು ಬೇಕು ಅದನ್ನು ನಡೆಸುತ್ತೆ. ಮತ್ತು ಈಗ ಇವರೆಲ್ಲ ಇನ್ನು ಕೆಲವ್ರು ಪ್ರಶ್ನೆ ಮಾಡ್ತಾರೆ, ಅಲ್ರಿ ಇಂಥ ಒಂದು ಗ್ಯಾಸ್ ಉಪಯೋಗ ಮಾಡಿ ಅಡುಗೆ ಮಾಡ್ರೆ ನಡೆಯುತ್ತಾನೋ ಅಂತೇಳಿ ಅಂತಾರೆ. ಅಂತಾರಿಲ್ಲ?
ಅಂತಾರೆ.
ಅಂತಾರಲ್ಲ. ಈಗ ಆ ಗ್ಯಾಸ್ ಉಪಯೋಗ ಮಾಡ್ತಾರಲ್ಲ, ಅದು ಎಲ್ಲಿಂದ ಬಂದೈತಿ ಗೊತ್ತೈತೇನ?
ಅದೆಲ್ಲ ಎಷ್ಟೋ ಸಾವಿರ ವರ್ಷಗಳ ಹಿಂದೆ ಸತ್ತಿರುವಂಥ ಪ್ರಾಣಿಗಳು ಇದರಿಂದನೇ ತೆಗೆದಿರೋದು ಅದನ್ನು.
ಸತ್ತಿರುವಂಥ ಪ್ರಾಣಿ ಒಂದು ಮ್ಯಾಲೆ ಕೆಟ್ಟು ಹೋದಂಥ ವಾಯುನ ಅದು.
ಹಾಂ, ಅದರಿಂದ ತೆಗೆದಿದ್ದಾರೆ.
ಆ ಎಣ್ಣೆ ಬಂದಿದ್ದು ಅದೇನೈತಿ ಕ್ರೂಡ್ ಆಯಿಲ್ ಅನ್ನುವಂಥದ್ದು, ಅದರ ಎಣ್ಣೆ ಸತ್ತು ಪ್ರಾಣಿ ಎಣ್ಣೆ ಅದು.
ಹ್ಞೂ
ಇನ್ನು ಅದರಿಂದ ಹುಟ್ಟಿದಂಥ ಗ್ಯಾಸ್ ಯಾವ್ದಪ್ಪ ಅಂದ್ರೆ ಇದು.
ಹ್ಞೂ
ಮತ್ತು ಇವ್ರು ಸತ್ತು ಪ್ರಾಣಿದ ಮ್ಯಾಲಿಂದ ಹುಟ್ಟಿದಂಥ ಒಂದು ವಸ್ತುವನ್ನು ಅಥವಾ ಒಂದು ಪದಾರ್ಥ ಉಪಯೋಗಿಸಿ ಅಡುಗೆ ಮಾಡಕತ್ತಾರಲ್ಲ, ಮತ್ತು ಇದಕ್ಕಿಂತ ಅದು ಕನಿಷ್ಠನ ಅದು?
ಹ್ಞೂ ಹ್ಞೂ ಹಂಗೆ ನೋಡಿದ್ರೆ ಕನಿಷ್ಠನಲ್ಲ.
ಹಾಂ, ಇದಕ್ಕಿಂತ ಕನಿಷ್ಠ ಏನ ಅಲ್ಲಲ್ಲ.
ಅಲ್ಲ ಅಲ್ಲ.
ಮತ್ತು ಹಂಗೆ ಲೆಕ್ಕಕ್ಕೋರ್ ಕಟ್ಟಿಗೆ ಉಪಯೋಗ ಮಾಡಿ ಅಡುಗೆ ಮಾಡೋದು ಭಾಳ ಚಲೋ ಅದ.
ಹ್ಞೂ
ಇಲ್ಲ ಸೋಲಾರ್ ಶಕ್ತಿಯಿಂದ ಉಪಯೋಗ ಮಾಡಿ ಅಡುಗೆ ಮಾಡೋವು ಬಂದಾವ ಈಗ, ಕೆಲವು ಕಡೆ ಬಂದೈತಿ, ಅದು ಇನ್ನೂ ಅಷ್ಟು ಪ್ರಚಾರ ಆಗಿಲ್ಲ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು, ಇದು ಯಾವಾಗ ನಮ್ಮ ದೇಶದೊಳಗೆ ಬರ್ತೈತಿ ಆವಾಗ ದೇಶದ ಆರ್ಥಿಕವಾಗಿ ಉನ್ನತಿ ಆಕೈತಿ, ಮತ್ತು ಇನ್ನೊಂದು ಸಾಮಾಜಿಕವಾಗಿ ಸುಧಾರಣೆ ಆಗುತ್ತೆ, ರಾಜಕೀಯವಾಗಿ ಸುಧಾರಿಸುತ್ತೆ ಇದು.
ಹ್ಞೂ ಈಗ ರಾಜಕೀಯ ಅಂದರೆ ರಾಜಕಾರಣಿಗಳು ಯಾವ ಥರ ಡೆವಲಪ್ ಆಗ್ಬೇಕು, ಅವ್ರು ಯಾವ ಥರ ಇದ್ದರೆ ಡೆವಲಪ್ ಆಗುತ್ತೆ, ಅವ್ರ ವಿಚಾರಧಾರೆಗಳು ಹೇಗಿರಬೇಕು?
ಅವರ ಅದನ್ನು ಆಮೇಲೆ ಹೇಳ್ತೇನೆ. ಈಗ ಬೇರೆ ದೇಶಗಳು ಏನದಾವಲ್ಲ ಅವು ಇದನ್ನು ಕಳಿಸ್ತಾವಲ್ಲ, petrol ಡೀಸೆಲ್ ಕಳಿಸ್ತಾವಲ್ಲ, ಈ ದೇಶ 100 ವರ್ಷದಿಂದ ಹೆಂಗಿದ್ವಪ್ಪ ಅಂದ್ರೆ ಇದು ಸಿಗಾಕತ್ತಿದ ಮೇಲೆ ಅವ್ರು ಶ್ರೀಮಂತರಾದರು.
ಹ್ಞೂ ಹ್ಞೂ
ಇದು ಸಿಗೋದಕ್ಕಿಂತ ಮುಂಚೆ ಅವ್ರಿಗೆ ಏನಪ್ಪ ಅಂದ್ರೆ ಅವ್ರವ್ರೊಳಗೆ ಬಡ್ದಾಡಿ ಸಾಯ್ತಾರೆ, ತಿನ್ನಕ್ಕೆ ಅನ್ನ ಇದ್ದಿಲ್ಲ ಅಲ್ಲಿ.
ಹೌದು, ಅನ್ನ ಇರಲಿಲ್ಲ.
ಅವ್ರು ಹೆಂಗೆ ಬದುಕ್ತಿದ್ರಪ್ಪ ಅಂದ್ರೆ ಆ ದೇಶದೊಳಗಂತೂ ಕಟ್ಟಿಗೆ ಸಿಗಂಗಿಲ್ಲ.
ಹ್ಞೂ
ಇನ್ನು ರೊಟ್ಟಿ ಬೇಯಿಸ್ಕೋಬೇಕಾದ್ರೆ ಮತ್ತು ಕಟ್ಟಿಗೆ ಬೇಕಲ್ಲ, ಕಟ್ಟಿಗೆ ಮ್ಯಾಗಿಟ್ಟು ಅದಕ್ಕೆ ಬೆಂಕಿ ಹಚ್ಚಿ ಬೇಯಿಸ್ಕೋಬೇಕು.
ಹ್ಞೂ ಹ್ಞೂ
ಮತ್ತು ಅಲ್ಲೇ ಅವ್ರಿಗೆ ಬೇಯಿಸ್ಕೊಳ್ಳೋಕೆ ಕಟ್ಟಿಗೆ ವ್ಯವಸ್ಥೆ ಇಲ್ಲ, ಬೆಂಕಿ ವ್ಯವಸ್ಥೆ ಮತ್ತು ಇವು ಇದ್ದಾಗ ಅದಾಕತಿ. ಅವಾಗ ಏನು ಮಾಡ್ತಿದ್ರು ಅಂದ್ರೆ ಅಲ್ಲೇ ಇಲ್ಲೇ ಕುರ್ಚಲು ಕಾಡಿನೊಳಗೆ ಹುಲ್ಲು ಮತ್ತೊಂದು ಕಳ್ಳಿ ಮುಳ್ಳು ಬೆಳೆದು ಬರ್ತಾವಲ್ಲ, ಇದನ್ನ ಒಂಟಿ ಕತ್ತಿ ಅಲ್ಲಿ ಸಾಕ್ತಿದ್ರು ಅವರು.
ಹ್ಞೂ ಹ್ಞೂ
ಈಗೂ ಅದು ಅದಾವು, ಹಿಂದೆ ಭಾಳ ಇದ್ವು.
ಹ್ಞೂ
ಅವು ತಿಂದು ಲದ್ದಿ ಆಗ್ತಾವಲ್ಲ, ಆ ಲದ್ದಿ ಹಾಕಿದ್ದನ್ನು ಲದ್ದಿನ ಬಿಸಿಲಿಗೆ ಒಣಗಿಸಿ, ಮತ್ತು ಅಲ್ಲಿ ಬಿಸಿಲು ಜಾಸ್ತಿ ಅಲ್ಲ ಆ ಕಡೆ, ಬಿಸಿಲಿಗೆ ಒಣಗಿಸಿ ಅದನ್ನಕ್ಕ ಬೆಂಕಿ ಕೊಟ್ಟು ಅದು ಬೆಂಕಿಯಾಗಿ ಉರಿಯೋ ಟೈಮ್ನಾಗ ಅದ್ರ ಮ್ಯಾಗ ರೊಟ್ಟಿ ಬೇಯ್ಸ್ಕೊಂಡು ತಿಂದಾರ.
ಹ್ಞೂ ಹ್ಞೂ
ಶ್ರೀಮಂತ ಇದ್ನಂದ್ರೆ ಅವನು ಅದ್ರ ಮ್ಯಾಗ ತಿನ್ಬೇಕು, ಏನೂ ಇಲ್ದಾಗ ಇದ್ನಂದ್ರೆ ಕತ್ತಿ ಲದ್ದಿ ಒಂಟಿ ಲದ್ದಿ ಮ್ಯಾಗ ರೊಟ್ಟಿ ಬೇಯ್ಸ್ಕೊಂಡು ತಿನ್ಬೇಕು.
ನಾವು ಹೆಂಗೆ ಕುಳ್ಳು ಮಾಡಿ ಮಾಡ್ತೀವಿ ಆ ಥರ.
ಈ ಪರಿಸ್ಥಿತಿ ಈಗ ಒಂದು 100 ವರ್ಷದಿಂದ ಅಲ್ಲಿತ್ತು.
ಹ್ಞೂ
ಯಾವಾಗ ಅವ್ರಿಗೆ ಇದು ಆಯಿಲ್ ಸಿಗಕೈತಿ ಅವಾಗ ಏನಪ್ಪ ಅದನ್ನ ತೆಗೆದಾಕಿ ಈಗ ಹೈಫೈ ಜೀವನ ನಡ್ಸಕತ್ತಾರ.
LPG ಬಂದ್ಬಿಡ್ತೆ. ಹ್ಞೂ ಹ್ಞೂ ಹ್ಞೂ
ಆದ್ರೆ ಅದಾರ ಎಷ್ಟು ದಿನ, ಎಂದಾದ್ರೂ ಒಂದಿನ ಅದು ಮುಗಿತೈತಿ. ಮುಗ್ದಿಂದ ಏನಂತಾರೆ ಅವ್ರದ್ದು ಏನೇನು ಗತಿ ಐತೆನ ಅದು ಇರಲಿ.
ಹ್ಞೂ
ಆದ್ರೆ ನಮ್ಮ ದೇಶದ ವಾತಾವರಣ ಆರ್ಥಿಕವಾಗಿ ಮತ್ತು ಇನ್ನೂ ರಾಜಕೀಯವಾಗಿ ಎಲ್ಲ ರೀತಿಯಿಂದ ಸುಧಾರಿಸ್ಬೇಕಂದ್ರೆ ಇವರು
ಸಾಮಾಜಿಕವಾಗಿ. ಹ್ಞೂ
ಈ ಸಿಲಿಂಡ್ರು ಗ್ಯಾಸು ಮತ್ತು ಇವು ಏನು petrol ಡೀಸೆಲ್ ಇವೇನು ಅದಾವಲ್ಲ ಇವನ್ನ ಬಂದ್ ಮಾಡಿ ತರ್ಸೋದು ಬಿಟ್ಟು ಇಲ್ಲೇ ಸ್ವಂತ ಏನಾರ ಇವ್ರು ತಯಾರು ಮಾಡ್ಕೊಳಕತ್ತಿದ್ರು ಅಂತಂದ್ರೆ ಅದಕ್ಕೆ ಅನುಕೂಲ ಆಗಿರ್ತೈತಿ.
ಹ್ಞೂ
ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಈ petrol ಬಂಕ್ ಮತ್ತು ಈ ಕೆಲವು ಅದಾವಲ್ಲ ಹೊರಗಡೆ ಬಂಕ್ ಮಾಡ್ಕೊಂಡು ಕುಂತಾರ, ಮತ್ತು ಅವ್ರು ನಮ್ಮದು ಹೆಂಗೆ ಜೀವನ ಅಂತ ಕಾಮೆಂಟ್ ಮಾಡ್ತಾರೆ ಕೆಲವು ಮಂದಿ. ನಾಳೆ ಕೇಳ್ತಾರೆ ಅವ್ರು ನಮ್ಗೆ ಹೆಂಗೆ ಮುಂದೆ ಜೀವನ ಅಂತ.
ಹೌದು, ಕೇಳ್ತಾರೆ.
ಅವ್ರಿಗೇನು ಆಗೋದಿಲ್ಲ. ಆ petrol ಬಂಕಿನಾಗ ಆವಾಗ ಎಥೆನ್ ಆಯಿಲ್ ಬರುತ್ತೆ.
ಹ್ಞೂ ಹ್ಞೂ
ಮತ್ತು ಈಗ ಎಲೆಕ್ಟ್ರಿಕ್ ಗಾಡಿಗಳಿಗೆ ಏನಪ್ಪ ಚಾರ್ಜ್ ಮಾಡೋಕೆ ವ್ಯವಸ್ಥೆ ಆಕೈತಿ.
ಹ್ಞೂ ಎಲೆಕ್ಟ್ರಿಕ್.
ಎಲೆಕ್ಟ್ರಿಕ್ ಗಾಡಿಗಳಿಗೆ ಚಾರ್ಜ್ ಮಾಡೋಕೆ ವ್ಯವಸ್ಥೆ ಆಗುತ್ತೆ. ಇನ್ನು ಇದರ ನಂತರ ಈ ಎಥೆನ್ ಆಯಿಲ್ ಇದನ್ನು ಉಪಯೋಗ ಮಾಡೋಕೆ ಅದಕ್ಕೆ ಪರ್ಯಾಯ ವ್ಯವಸ್ಥೆನ ಆಕೈತಿ. ಇವು ಎಲ್ಲ ಆದಾಗ ನಮ್ಮ ದೇಶ ಆರ್ಥಿಕವಾಗಿ ಸಾಮಾಜಿಕವಾಗಿ ಮತ್ತೊಂದು ರೀತಿಯಿಂದ ಇನ್ನೊಂದು ರೀತಿಯಿಂದ ಅಭಿವೃದ್ಧಿ ಆಕ್ಕವು.
ಹ್ಞೂ.